ಕೇಳಿಸ್ತು ಕೇಳಿಸ್ತು, ಚಳಿಗೆ ಏನಾದರೂ ಕರುಮ್ ಕುರುಮ್ ಅಂತ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹಾಗಿದ್ರೆ ಈಗ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಬೇಳೆನಲ್ಲಿ ಒಂದು ಕರುಮ್ ಕುರುಮ್ ಅಂತ ಒಂದು ಸ್ನ್ಯಾಕ್ಸ್ನ ಮಾಡೋಣವಾ? ದಿಢೀರಂತ ಚಟಪಟ ಅಂತ ಬೇಗ ಬೇಗ ಮಾಡಿಬಿಡ್ಬೋದು ಈ ಒಂದು ಸ್ನ್ಯಾಕ್ಸ್ನ. ಹೇಗೆ ಮಾಡೋದು ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ಒಂದೇ ಒಂದು ಬೇಳೆನ ಹಾಕಿ ಕಾದಿದೆಯಾ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇಕ್ಕಿದ ಬೇಳೆನಲ್ಲಿರುವಂಥ ನೀರನ್ನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ಆ ನಂತರ ನಾವು ಎಣ್ಣೆಗೆ ಸೇರಿಸ್ಕೊಳ್ಬೇಕಾಗತ್ತೆ. ಇಲ್ಲ ಅಂದರೆ ಎಣ್ಣೆ ಎಲ್ಲ ಪೂರ್ತಿ ಸಿಡಿಯುವಂಥ ಚಾನ್ಸಸ್ ತುಂಬ ಇರುತ್ತೆ, ಮೇಲೇ ಎಗರ್ಬಿಡುತ್ತೆ. ಆ ಕಾರಣಕ್ಕೆ ಎಣ್ಣೆ ಯಾವಾಗ್ಲೂ ಈ ಥರ ಡೀಪ್ ಫ್ರೈ ಅಥವಾ ಮಿಕ್ಸ್ಚರ್ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಬಾಣಲಿಯಲ್ಲಿ ಕಾಲು ಭಾಗದಷ್ಟು ಮಾತ್ರ ಎಣ್ಣೆಯನ್ನು ಇಟ್ಕೊಳ್ಬೇಕಾಗತ್ತೆ ಒಂದು. ಇನ್ನೊಂದು, ಎಣ್ಣೆ ಸ್ವಲ್ಪ ಕಮ್ಮಿನೇ ಏನಕ್ಕೆ ಇಟ್ಕೊಳ್ಬೇಕು ಅಂತಂದರೆ ಈ ಎಣ್ಣೆನ ನಾವು ಮತ್ತೆ ರೀಯೂಸ್ ಮಾಡೋಕ್ಕೆ ಆಗೋದಿಲ್ಲ, ಹಾಗಾಗಿ ಎಣ್ಣೆ ಸ್ವಲ್ಪ ಕಮ್ಮಿನೇ ಇರಲಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಇಕ್ಕಿದ ಬೇಳೆಲ್ಲ ಚೆನ್ನಾಗಿ ಮೇಲೆ ತೇಲಿ ಬಂದಿದೆ. ಈಗ ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ ಅರ್ಥ. ಈ ರೀತಿ ಮೇಲೆ ತೇಲಿ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡೋದ್ರಿಂದ ಹದವಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬಹುದು. ಈಗ ಇದೆಲ್ಲ ತೆಗೆದ್ಬಿಟ್ಟು ನಂತರ ಇನ್ನೂ ಒಂದು ಬ್ಯಾಚನ್ನು ನಾನು ಇದೇ ರೀತಿಯಲ್ಲೇ ಹಾಕ್ಕೊಂಡಿದ್ದೀನಿ. 2-3 ಬ್ಯಾಚಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನೀಟಾಗಿ ನೀವು ಒಂದೇ ಹದದಲ್ಲಿ ಇಕ್ಕಿದ ಬೇಳೆನೆಲ್ಲ ಫ್ರೈ ಮಾಡ್ಕೊಳ್ಬೋದು. ಈಗ ಎರಡನೇ ಬ್ಯಾಚನ್ನು ಫ್ರೈ ಆಗಿದ್ದಾಗಿದೆ. ಇದು ಎತ್ತಬೇಕಾದ್ರೇ ಗೊತ್ತಾಗುತ್ತೆ ನೀಟಾಗಿ ಫ್ರೈ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಇದಿಷ್ಟು ಇಕ್ಕಿದ ಬೇಳೆ ರೆಡಿ ಆಗಿದೆ. ಇದು ಹಾಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು. ಆದರೆ ಅದರ ಜೊತೆಯಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಒಂದು ಕಾಲು ಕಪ್ಪಷ್ಟು, ಕಾಲು ಕಪ್ಪಿಂದ ಅರ್ಧ ಕಪ್ಪಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡಿದ್ದೀನಿ. ಇದು ಒಳ್ಳೆ ರೀತಿಯಲ್ಲಿ ಗೋಲ್ಡನ್ ಬ್ರೌನ್ ಆಗೋ ರೀತಿಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಅಳತೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಇಷ್ಟೇ ಹಾಕ್ಕೋಬೇಕು ಅಥವಾ ಜಾಸ್ತಿ ಹಾಕ್ಕೊಳ್ಬೇಕು ಅಂತೆಲ್ಲ ಏನೂ ಇಲ್ಲ. ಸೊ ಇದ್ರ ನೆಕ್ಸ್ಟು ನಾನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಬರೀ ಹಾಗೆ ಸಿಪ್ಪೆ ಏನು ತೆಗೀದಿರ ಹಾಗೆ ಹಾಕ್ಕೊಂಡಿದ್ದೀನಿ. ಆದರೆ ನೀವು ಅಂಥ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಒಂದು ಸತಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ ಅಥವಾ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಏನಾಗುತ್ತೆ ಗೊತ್ತಾ, ಹಾಗೆ ಮೇಲೆ ಸಿಡಿದ್ಬಿಡುತ್ತೆ ಬೆಳ್ಳುಳ್ಳಿ ಸಿಪ್ಪೆ ತೆಗೀದಿರ ಹಾಗೆ ಹಾಕಿದ್ರೆ. ಈಗ ನೆಕ್ಸ್ಟು ಕೊಬ್ಬರಿಯನ್ನು ಸಣ್ಣ ಸಣ್ಣ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಆಗೋ ರೀತಿಯಲ್ಲಿ ಫ್ರೈ ಮಾಡಿಬಿಟ್ಟು ಇದೇ ಎಲ್ಲ ಏನು ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ಪಿಸ್ತಾ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಕ್ಯಾಶ್ಯೂ ನಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಹಾಕ್ಕೊಂಡಾಗ ಒಂಥರ ಚೆನ್ನಾಗಿರುತ್ತೆ ನಿಮಗೆ. ಈ ಥರದ್ದು ಜಾಲರೆ ಇತ್ತು ಅಂತಂದರೆ ಎಲ್ಲನೂ ಒಂದೇ ಸತಿಗೆ ಎತ್ಬಿಡ್ಬೋದು, ಈಸಿ ಆಗುತ್ತೆ. ಗೋಡಂಬಿನೂ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ತೆಗೆದ್ಬಿಟ್ಟು ಒಂದು ದೊಡ್ಡ ಪಾತ್ರೆಗೆ ಅದಕ್ಕೇ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಬಾದಾಮನ್ನು ಸೇರಿಸ್ಕೊಂಡಿದ್ದೀನಿ. ಬಾದಾಮ್ ಸ್ವಲ್ಪ ಫ್ರೈ ಆಗಿದ್ದ ನಂತರ ಇದಕ್ಕೆ ಒಣ ದ್ರಾಕ್ಷಿಯನ್ನು ಸೇರಿಸ್ಕೊಂಡಿದ್ದೀನಿ. ನೆನಪಿರಲಿ, ಬಾದಾಮ್ ಮೊದಲೇ ಫ್ರೈ ಮಾಡಿಕೊಂಡು ಆಮೇಲೆ ಒಣ ದ್ರಾಕ್ಷಿನ ಹಾಕ್ಕೊಳ್ಳಿ, ಅಥವಾ ಎಲ್ಲನೂ ಸಪ್ರೇಟ್ ಸಪ್ರೇಟಾಗೂ ಮಾಡ್ಕೋಬೋದು, ನಿಮ್ಮ ಅನುಕೂಲ ಹೇಗಾಗುತ್ತೋ ಹಾಗೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ದ್ರಾಕ್ಷಿ ಎಲ್ಲ ಮೇಲೆ ಹುಬ್ಬಿ ಬರ್ತಾ ಇದೆ ಅಂತ. ಈ ಥರ ಎಲ್ಲ ದ್ರಾಕ್ಷಿನೂ ಮೇಲೆ ಹುಬ್ಬಿ ಬಂದಿದ ನಂತರ ನಾವು ಇದನ್ನು ಪಕ್ಕದಲ್ಲಿ ಸೈಡಲ್ಲಿರೋ ಪಾತ್ರೆಗೆ ಸೇರಿಸ್ಕೊಂಡ್ಬಿಡೋಣ. ಡ್ರೈ ಫ್ರೂಟ್ಸಲ್ಲಿ ಬರೀ ನಿಮ್ಮ ಹತ್ರ ಒಣ ದ್ರಾಕ್ಷಿ ಅಥವಾ ಗೋಡಂಬಿ ಇದೆ ಅಂತಂದರೆ ಬರೀ ಅಷ್ಟನ್ನೇ ಸೇರಿಸ್ಕೊಳ್ಬೋದು.
ಇಲ್ಲಿ ನಾನು ಪಿಸ್ತಾ, ಬಾದಾಮ್ ಎಲ್ಲನೂ ಸೇರಿಸಿದ್ದೀನಿ. ನಂತರ ನಾನು ಹುರ್ಗಡ್ಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ ಎಲ್ಲ ಮೊದಲೇ ಡ್ರೈ ಆಗಿ ಇರುತ್ತೆ, ಇದು ಸ್ವಲ್ಪ ಬೆಚ್ಚಗಾದವಾಗ ಕ್ರಿಸ್ಪಿಯಾಗಿ ಚೆನ್ನಾಗಾಗತ್ತೆ. ಸೊ ಅದನ್ನು ಸಹ ಒಂದು ಸತಿ ಎಣ್ಣೆಗೆ ಸೇರಿಸ್ಬಿಟ್ಟು ನಂತರ ಎತ್ತಿದ್ದೀನಿ. ನಂತರ ಮೇನ್ ಇಂಗ್ರೀಡಿಯೆಂಟ್ ಕರ್ಬೇವಿನ ಸೊಪ್ಪು, ಇದನ್ನು ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಒಂದು ಕಾಲು ಕಪ್ಪಷ್ಟು ಕರ್ಬೇವಿನ ಸೊಪ್ಪನ್ನು ಎಣ್ಣೆಯಲ್ಲಿ ಹಾಕಿದ್ದೀನಿ. ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಚಿಟಪಟ ಅಂದ ತಕ್ಷಣ ಇದನ್ನು ಸೈಡಿಗೆ ತೆಗೆದು ಮಾಮೂಲಿ ನಮ್ಮ ದೊಡ್ಡ ಪಾತ್ರೆಗೆ ಸೇರಿಸ್ಕೊಂಬಿಡೋಣ. ನಂತರ ನಾನು ಇದಕ್ಕೆ ಬೇರೆ ಜಾಲರಿ ಎತ್ಕೊಂಡಿದ್ದೀನಿ. ಇದು ಸ್ವಲ್ಪ ಅಷ್ಟು ತೂತು ಜಾಸ್ತಿ ಇರೋದಿಲ್ಲ, ಅಂಥ ಜಾಲರಿಗೆ ಅವಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋದ್ರಿಂದ. ಈ ಅವಲಕ್ಕಿನ ಕೊನೆಯಲ್ಲೇ ನೀವು ಸೇರಿಸ್ಕೊಳ್ಳಿ. ಅವಲಕ್ಕಿ ಸ್ವಲ್ಪ ಸ್ವಲ್ಪನೇ, ಒಂದು ಹಿಡಿನೂ ಆಗಲ್ಲ, ಅಷ್ಟೇ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅದು ಮೇಲೆ ಉಬ್ಬಿ ಬಂದ್ಬಿಡುತ್ತೆ. ಅದೇ ರೀತಿಯಲ್ಲೇ ಸೇರಿಸ್ಕೊಳ್ಬೇಕು. ನೋಡಿ, ಸ್ವಲ್ಪನೇ ಹಾಕ್ಕೋಬೇಕು ಒಂದು ಬ್ಯಾಚ್ಗೆ. ಹಾಕಿದ ತಕ್ಷಣ ಇದು ಮೇಲೆ ಬಂದ್ಬಿಡುತ್ತೆ ಅಷ್ಟೇ. ಅದು ಇನ್ನೇನು ಎಕ್ಸ್ಟ್ರಾ ಟೈಮ್ ಏನೂ ಬೇಕಾಗೋದಿಲ್ಲ ಇದಕ್ಕೆ. ಅವಲಕ್ಕಿಯನ್ನು ಹಾಕೊಳ್ದಿರಾನೂ ನೀವು ಮಾಡ್ಬೋದು, ಆದರೆ ಅವಲಕ್ಕಿ ಹಾಕೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ ಅಂತ ಅನ್ನೋವಾಗ ನೀವು ಈ ರೀತಿ ಮಾಡ್ಬೋದು. ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಹಾಕಿದ್ರೆ ಎಷ್ಟೊಂದು ಮಿಕ್ಸ್ಚರ್ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಮತ್ತು ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಚ್ಕಾರದ ಪುಡಿಯನ್ನು ಸೇರಿಸ್ಕೊಳ್ಬೋದು. ಹಾಗೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕೋದ್ರಿಂದ ಒಂದು ಒಳ್ಳೆ ಅರೋಮಾ ಬರುತ್ತೆ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಮತ್ತು ಇಂಗನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಂಡಿದ ನಂತರ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇರಬೇಕಾದ್ರೆ ತುಂಬ ಚೆನ್ನಾಗಿ ಇದರಲ್ಲಿ ಉಪ್ಪು ಖಾರ ಎಲ್ಲ ಇಟ್ಕೊಂಡ್ಬಿಡುತ್ತೆ. ಹಾಗಾಗಿ ತಕ್ಷಣವೇ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲನೂ ಮಿಕ್ಸ್ ಮಾಡಿದ್ದಾದ್ಮೇಲಂತೂ ರುಚಿ ರುಚಿಯಾದಂಥ ಕರ್ಮಾ ಕುರುಮ್ ಮನೆಯಲ್ಲೇ ಮಾಡಿರೋಂಥ ಮಿಕ್ಸ್ಚರ್ ರೆಡಿ ಆಗುತ್ತೆ. ಟೈಮ್ ಪಾಸ್ ಮಾಡೋದಕ್ಕಂತೂ ಒಳ್ಳೆಯ ಸ್ನ್ಯಾಕ್ ಇದು. ಅವರೆಬೇಳೆ ಸೀಸನ್ ಇಲ್ಲ ಅಂತಂದ್ರೂ ನೀವು ಇದನ್ನು ಅವರೆಬೇಳೆ ಸ್ಕಿಪ್ ಮಾಡಿ ಬಾಕಿ ಎಲ್ಲ ಇಂಗ್ರೀಡಿಯೆಂಟ್ನ ಟ್ರೈ ಮಾಡಿಬಿಟ್ಟು ಸಹ ಎಂಜಾಯ್ ಮಾಡ್ಬೋದು. ಇದನ್ನು ಟ್ರೈ ಮಾಡಿ ನೋಡಿ ಒಂದು ಸತಿ. ಆ್ಯಂಡ್ ಎಸ್, ಇಷ್ಟ ಆಯಿತು ಅಂತಂದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, like, share, subscribe to my channel. Bye.